ಎಲ್ಲರೂ ಮನೆಯೊಳಗ ಬಂದಾಯ್ತು. ಈಕಿ ಹೆಂಗ್ ಕಾಲಿಡ್ತಾ ಅಂತ ಹೇಳಿ ನಾನು ನೋಡ್ತಾನ. ಅದಕ್ಕೆ ಇಲ್ಲೇ ಕಾಕೊಂತ ಕುಂತಾನ. ನನ್ನ ಗಂಡ ಎಲ್ಲಿ ಹೋದ? ಅವನು ಇನ್ನೂ ಬಂದಿಲ್ಲ ಅಂದ್ರ ಕರ್ಕೊಂಡು ಬರ್ತಾನ. ನೋಡು, ನಾವು ಹೆಂಗ್ ಒಳಗೆ ಸೇರಿಸ್ತಾನಂತ ನಾನು ನೋಡೇ ಬಿಡ್ತಾನ. ಸೊಸಿನೂ ಬಂದಾಯ್ತು, ಮಗನೂ ಬಂದಾಯ್ತು, ನನ್ನ ಮಗಳ ಆ ಮನೆಗೆ ಸೇರ್ಕೊಂಡಿದ್ದು ಆಯ್ತು. ಈ ಮೂಳ ಇಲ್ಲಿ ಬಂದ್ರ ಕಾಲ ಕತ್ತರಿಸ್ಬಿಡ್ತಾನ, ಬರ್ಲಿಕ್ಕೆ ಒಳಗಾರ.
ಬಾ ಮಗಳ, ಅಲ್ಲೇ ನಿಂತ್ಕೊಂಡು ಏನ್ ಯೋಚನೆ ಮಾಡತ್ತಿದಿ? ಒಳಗ್ ಬಾ ಬಾ.
ಹ್ಞೂ ಅಪ್ಪ, ನೀನ ಮನೆ ಒಳಗೆ ಬಾ ಅಂತ ಕರಿತಿರ್ಬೇಕಾರ ನಾ ಮನೆ ಒಳಗೆ ಬರ್ದೇ ಇರ್ತೇನೇನಪ್ಪ? ಬರ್ತೀನಿ ಅಪ್ಪ, ಬಂದ ಬರ್ತೀನಿ. ಯಾರು ಏನ ತಡೆದ್ರು ನಾನು ಇವಾಗ ಬರೋದನ್ನ ಮಾತ್ರ ನಿಲ್ಸಂಗಿಲ್ಲಪ್ಪ. ನಾನು ಒಳಗೆ ಕಾಲಿಟ್ಟೇ ಇಡ್ತೀನಿ. ನಿಲ್ಲೋ, ನೀನು ನಮ್ಮ ಮನೆ ಒಳಗೆ ಬರಾಕ ಯಾರು ನೀನು? ಹಾ, ಯಾರು ನೀನು? ನಮ್ಮ ಮನೆ ಒಳಗೆ ಕಾಲಿಡಾಕ ಏನು ಅಧಿಕಾರ ಐತಿ ನಿನಗ? ಎಲ್ಲ ಹಾಳು ಮಾಡಿಟ್ಟ ನಮ್ಮ ಮನೆ ಮಾನ ಮರ್ಯಾದೆ ತೆಗದ ಈಗ ಯಾವನ್ ಜೊತೆನ ಓಡ್ ಹೋಗೋದಲ್ಲ, ಈಗ ಮತ್ತೆ ನಮ್ಮ ಮನೆಗೆ ಕಾಲಿಡಾಕ ಬಂದೇನ? ಇದನ್ನೆಲ್ಲ ಒಪ್ಕೊಂಡ ನಿಮ್ಮಪ್ಪ ಒಳಗೆ ಸೇರಿಸ್ಕೋಬೋದ. ನಮ್ದ ಮರ್ಯಾದೆ ಎಲ್ಲ ಎಷ್ಟು ಹೋಗೈತಿ, ಅದನ್ನೆಲ್ಲ ಮರ್ತ ನಾನು ನಿನ್ನ ಮನೆ ಒಳಗೆ ಸೇರಿಸ್ಕೊಳಕ ನನಗಿಷ್ಟ ಇಲ್ಲ. ನಾನು ನಿನ್ನ ಮನೆ ಒಳಗೆ ಸೇರ್ಸಂಗಿಲ್ಲ. ಸುಮ್ಮನೆ ಈಗ ಮದುವೆ ಮನೆ ಐತಿದು, ಎಲ್ಲ ಮದುವೆ ಆದ್ರೆ ಏನಾತ? ಬಾಯಿ ಮಾಡಿದ್ರ ಓಣ್ಯಾಗಿನ ಮಂದೆಲ್ಲ ಏನು ಅನ್ಕೋತಾರ ನನಗೆ? ನೋಡು, ನೀನು ಇಲ್ಲಿಂದ ಇತ್ತಿಂದ ಹೋದ್ರೆ ಚಲೋ. ಒಳಗೇನಾದ್ರೂ ನೀನು ಬಂದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ, ನಾನು ಮನೆ ಬಿಟ್ಟು ಹೊರಗೆ ಹೋಗ್ಬೇಕಾಕತಿ.
ಹೌದಾ? ನೀನ್ ಮನೆ ಬಿಟ್ಟು ಹೋಗ್ಯಾ? ಆತ್, ಬ್ಯಾಗ್ ತಗೊಂಡ್ ಬಾ, ರೆಡಿಯಾಗಿ ಹೋಗ್. ಯಾರು ತಡೆಯಂಗಿಲ್ಲ ನೀನು, ಹೋಗ್. ನೀ ಬಾ ಮಗಳ, ಆಕಿ ಮಾತು ಕೇಳಿ ಇಷ್ಟು ದಿನ ನಾನು ದಡ್ಡನಾಗೆ ಉಳ್ಕೊಂಡಿದ್ದು ಸಾಕು. ಬಾ, ಈಗ ನಿನ್ನ ಒಳಗ ಕರ್ಕೊಂಡು ಹೋಗದ ನಾನು ನಿಂತಿದ್ದ ಕಳಿಸ್ತಾರ ಅನ್ನೋ ಮಾತು ಸುಳ್ಳು. ಆಕಿ ಹೋಗ್ಕಾನಂದ್ರ ಹೋಗ್ಲಿ ಅವ್ರ ಅಪ್ಪನ ಮನೆಗೆ. ಬಾ ನೀನು.
ಇಷ್ಟು ಹೇಳಿದ್ರು ಮತ್ತೆ ಒಳಗೆ ಬಂದ ಬಿಟ್ಟಲ್ಲ ನೀನು. ಅದೆಷ್ಟರ ಇದ್ರೆ ಬೇಡ ನಿನಗ. ನಿನ್ನ ಮಕ್ಕ ನೋಡಕೊಂಡು ನನಗೆ ಅಸಹ್ಯ ಆಗ್ತತಿ. ನಾನು ಇಲ್ಲಿರಂಗಿಲ್ಲ. ಚಿಕ್ಕಮ್ಮ, ನಾನು ನಿಮ್ಗೆ ಒಂದು ಮಾತು ಹೇಳಬೇಕು. ನೋಡಿ ಚಿಕ್ಕಮ್ಮ, ನಾನೇ ನಿಮಗೆ ಕೆಟ್ಟದ್ದು ಯಾವತ್ತೂ ಬಯಸಿಲ್ಲ. ಅಂತಾದ್ಮೇಲೆ ನೀವು ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಮನೆ ಬಿಟ್ಟು ಹೋಗುವಂಥದ್ದು ಏನಾಗೈತಿ? ನಾನೇನು ಇಲ್ಲೇ ಇದ್ದ ಸಂಸಾರ ಮಾಡಕ್ ಬಂದಿಲ್ಲ. ನಾನು ಈ ಮನೆಯಿಂದ ಮತ್ತೆ ಗಂಡ ಮನೆಗೆ ಹೋಗಕ್ಕೆ ಅದನ್ನ. ನಾನಿರೋದು 2 ದಿನಕ್ಕೆ ಯಾಕೆ ಚಿಕ್ಕಮ್ಮ ನೀನು ಮನೆ ಬಿಟ್ಟು ಹೊಕ್ಕನಂತಿದ್ದಿ? ಹಾ, ನಾನೇನು ಇಲ್ಲೇ ಇರಕ್ಕೆ ಬಂದನೆ ಮೊದ್ಲಿನಂಗ? ಇಲ್ಲ, ನನಗೆ ಮದುವೆ ಆಗೈತಿ. ಮದುವೆ ಆದ್ಮೇಲೆ ನನ್ನ ಗಂಡ ಮನೆಯವ್ರ ಇಲ್ಲಿ ನಿನ್ನ ಇರಾಕ ಸುಮ್ಮನೆ ಬಿಡ್ತಾರೇನು? ಅದ್ರಾಗ ನಮ್ಮ ಅತ್ತಿ ಬಂಗಾರದಂಗೆ ನೋಡ್ಕೋತಾಳ ನನ್ನ. ಅವ್ರನ್ನ ಬ್ಯಾಡವ ಬ್ಯಾಡವ ಅಂತಂದ್ರೂ ನನ್ನಷ್ಟು ಚಲೋ ನೋಡ್ಕೋ ಅತ್ತಿನ ಬಿಟ್ಟ ನಾನು ಇಲ್ಲಿ ಬಂದು ಉಳಿತಾನೇನು? ಇಲ್ಲ ಇಲ್ಲ ಇಲ್ಲ. ಅಷ್ಟು ಪ್ರೀತಿ ಮಾಡೋ ಗಂಡನ್ ಬಿಟ್ಟ, ಅಷ್ಟು ಪ್ರೀತಿ ಮಾಡೋ ಅತ್ತಿನ ಬಿಟ್ಟ, ಎಲ್ಲಾರನ್ನೂ ಬಿಟ್ಟು ಬಂದ ಇಲ್ಲಿರಾಕ ನಾನೇನು ಗಂಡ ಬಿಟ್ಟವಳ? ಇಲ್ವಲ್ಲ. ನನ್ನನ್ನ ಜಾಸ್ತಿ ಜನ ಪ್ರೀತಿ ಮಾಡ್ತಾರ ಅಲ್ಲಿ. ಯಾವಾಗ ಬರ್ತಾಳೋ ಸುಂದ್ರಿ ಅಂತ ಕಾಯ್ಕೊಂತ ಇರ್ತಾರ. ಅಂಥದ್ರಾಗ ನಾನು ಇಲ್ಲಿ ಜಾಸ್ತಿ ದಿನ ಕುಂತ್ರನು ನನಗೆ ನಾನು ಹೋದ್ಮೇಲೆ ಎಲ್ಲರೂ ಬಂದಿಲ್ಲ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋತಾರ. ಅದಕ್ಕೆ ನಾನೇನು ಇರೋದು 2 ದಿನ. 2 ದಿನ ಸಲುವಾಗಿ ನೀವು ಯಾಕೆ ಜಗಳ ಮಾಡಿ ಮನೆ ಬಿಟ್ಟು ಹೋಗೋಣಂತೀರಿ? ಯಾಕೆ ಏನಾರ ತಪ್ಪು ಮಾಡಿದೆ ನೀವು?
ನಿನ್ನ ಮುಖ ನೋಡಿದ್ರೆ ನನಗೆ ಅಸಹ್ಯ ಆಗತತಿ ಮಂಜವ್ವ, ಅಸಹ್ಯ ಆಗತತಿ. ಆದ್ರ ನಾನು ಯಾಕೆ ಸುಮ್ಮನೆ ಅದನ್ನು ಮನೆಗೆ ಬಂದ? ಮದ್ವೆ ಮನೆ ಐತಿದು.
ಮದ್ದು ಮಕ್ಕಳು ಬಂದಾರ ಹೊಸದಾಗಿ, ಅದಕ್ಕಾಗಿ ಸುಮ್ಮನೆ ಅದನ್ನ. ಆಮೇಲೆ ತನಗಾಗ್ಲಿ, ಆಮೇಲೆ ಐತ್ ನಿನಗ. ಸುಮ್ಮನೆ ಬಿಡ್ತಾನಂತ ಅನ್ಕೊಂಡಿದಿ. ನನ್ನ ಮಗಳು ದೊಡ್ಡ ಮನಸ್ಸಿನಾಕಿಲೇ, ದೊಡ್ಡ ಮನಸ್ಸಿನಾಕಿ. ಆಕಿಗೆ ದೊಡ್ಡ ಮನಸ್ಸಿರೋ ಕಾರಣಕ್ಕ ನಿನಗ ಏನು ಅನ್ಬೇಡ, ಏನು ಮಾತಾಡ್ಬೇಡ ಅಂತ ಹೇಳಿ ಆಕಿ ಮ್ಯಾಲ ಆನಿ ಮಾಡಿಸ್ಕೊಂಡಾಳಕಿ. ಏನ್ ಮಾಡಿಸ್ಕೊಂಡಾಳು? ಆನಿ ಮಾಡಿಸ್ಕೊಂಡಾಳು. ಅದಕ್ಕಾಗಿ ಮನಿಗ್ ಬಂದ್ರು ನಿನ್ನ ಮುಖ ನೋಡಿದ್ರು ನಾನು ಸುಮ್ಮನ ಅದನು. ಅದನ್ನ ತಿಳ್ಕೊ ಮಂಜಿ, ಅದನ್ನ ತಿಳ್ಕೊ. ನನಗ BP ಏರಿಸ್ಬೇಡ, BP ಏರಿಸ್ಬೇಡ. ನನಗ್ ತಲೆ ಕೆಟ್ರ ಏನ್ ಮಾಡ್ತಾನಂತ ನನಗ ಗೊತ್ತಿಲ್ಲ. ಹ್ಮ್.
ಏನ್ ಮಾಡ್ಬಿಡ್ತಿ ದೊಡ್ಡೇನು ಬಂದ್ಬಿಟ್ಟಿಲ್ಲಿ ಏನು ಮಾಡ್ತಾನ ನಂಗ? ನಾನೇನು ಅಂತ ತಪ್ಪು ಮಾಡಿನ ಅಂತ ಏನಾರ ಮಾಡೋದು ನನ್ನ? ಹಾ, ಅಲ್ಲ, ಆಕಿನ ಮನೆ ಒಳಗೆ ಕರ್ಕೊಬೇಡ ಅಂದ್ರೆ ಕರ್ಕೊಂಡಿದ್ದಿ. ಮನಿ ಮಾನ ಮರ್ಯಾದೆಲ್ಲ ತೆಗ್ದಿದ್ದೀನಿ, ಕಣ್ಣಿಗೆ ಕಾಣಿಸ್ಲಿಲ್ಲ ಬಿಡು ಹಂಗಾದ್ರೆ.
ಮನಿ ಮಾನ ಮರ್ಯಾದಿ ಆಕಿಕ್ಕಿಂತ ಜಾಸ್ತಿ ನೀನ ತೆಗೆದಿದಿ. ಆಕಿನೂ ಪ್ರೀತಿ ಮಾಡಿ ಓಡೋಗಿ ಇಷ್ಟಪಟ್ಟವ್ರ ಮದ್ವೆ ಆಗಿದಾಳ. ಆದ್ರ ನೀನು ಆಕಿ ನಿನ್ ಹೊಟ್ಟೆಯಾಗ ಹುಟ್ಟಿಲ್ಲ ಅನ್ನೋದು ಒಂದ ಕಾರಣಕ್ಕ ಆಕಿನ ಕೊಲ್ಲಾಕ್ ಹೋಗಿದ್ದೆಲ್ಲ, ಅದಲ್ದ ಜೈಲಿಗೆ ಹೋಗಿ ಬಂದೆಲ್ಲ, ಇದು ಮರ್ಯಾದೆ ತೆಗಿ ಕೆಲಸ ಅಲ್ಲೇನ? ಹ, ಇದು ಮರ್ಯಾದೆ ತೆಗಿ ಕೆಲಸ ಅಲ್ಲ. ಇದು ನೀನು ಒಳ್ಳೆ ಕೆಲಸ ಮಾಡಿ ಸಾಧನೆ ಮಾಡಿ ಬಂದಿದ್ಯಾ ಜೈಲಿಗೆ ಹೋಗಿ? ಹ, ಹಂಗಾರೆ ನೀನು ಜೈಲಿಗೆ ಹೋಗಿ ಒಂದು ಸಾಧನೆ ಅನ್ನೋದನ್ನ ಮಾಡಿ ನಮ್ಮನೆಗೆ ಬಂದಿದಿ. ಎಲ್ಲರೂ ನೀನು ಹೊಗಳುವಂತ ಕೆಲಸ ನೀನು ಮಾಡಿದಿ. ಹ, ನೀನು ಮಾಡಿದ್ದನ್ನ ಸೆರಗ್ನ್ಯಾಗ ಗಂಟು ಕಟ್ಕೊಂಡು ಇಟ್ಕೊಂಡ ಬೇರೆಯವ್ರು ಮಾಡಿದ್ದನ್ನ ಊರಿಗೆಲ್ಲ ಡಂಗೂರ ತಗೊಂಡ್ ಸಾರ್ತಿಯನ? ಸಾರ್ತಿಯನ್ಲೇ?
ಅಪ್ಪ ಸುಮ್ಮನಿರಪ್ಪ, ನನ್ನಿಂದಾಗಿ ನೀವಿಬ್ರು ಜಗಳ ಆಡೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗಂಗಿಲ್ಲ. ನೀವಿಬ್ರು ಜಗಳ ಆಡೋದು ನನಗೆ ಒಂಚೂರು ಇಷ್ಟ ಇಲ್ಲಪ್ಪ. ನೀವು ಯಾವಾಗಲೂ ನಗ್ನಗ್ತಾ ಇರಬೇಕು, ಅದೇ ನನ್ನ ಇಷ್ಟ. ಚಿಕ್ಕಮ್ಮ ನನಗೇನೇ ತೊಂದರೆ ಕೊಟ್ಟರು ಪರವಾಗಿಲ್ಲ, ಯಾಕಂತಂದ್ರೆ ಅವ್ರಿಗೂ ಒಂದು ಸ್ವಾರ್ಥ ಅನ್ನೋದಿತ್ತು. ಈಕೆ ಎಷ್ಟೋ ಮಾಡಿದ್ರು ನನ್ನ ಮಗಳಲ್ಲ, ನನ್ನ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮಕ್ಕಳು ಚಂದ ಇರಬೇಕು ಅಂತ ಸ್ವಾರ್ಥ, ತಾಯಿ ಸ್ವಾರ್ಥದ ಪ್ರೀತಿಯಪ್ಪ ಅದು. ಅಪ್ಪ ನೀನೇನು ಅನ್ಬೇಡ, ಮನ್ಯಾಗ ಮದುಮಕ್ಕಳದು ಅದಾರ, ಅಂಕಿತಾನೂ ಅದಾಳ. ಈಗ ನಮ್ಮ ಮನೆ ಅಮ್ಮು ಅವ್ರ ಮನೆಗೆ ಹೋಗ್ಯಾಳ. ಇಲ್ಲಿ ಈ ರೀತಿ ಗಲಗಲ ಮದ್ವೆ ದಿನಾನ ಹಿಂಗಾದ್ರ ಆ ಹುಡುಗಿಗೆ ಹೆಂಗೆ ಅನಿಸ್ಬೇಡಪ್ಪ. ಹಾಂ, ಅದಕ್ಕೆ ಸುಮ್ಮನಿರಪ್ಪ, ಸುಮ್ಮನಿರು. ಏಯ್, ನೀನು ಹಚ್ಚಿಟ್ಟ ಇಲ್ಲಿ ನಿಮ್ಮಪ್ಪನ ಕರ್ಕೊಂಡು ಬಂದಿ ಅನ್ನೋದು ನನಗೆ ಗೊತ್ತೈತಿ. ಅಲ್ಲಿ ಹಚ್ಚಿಡ್ದು ಇಲ್ಲಿ ನಾಟಕ ಮಾಡ್ತೀಯನ? ಹಾ, ಬ್ಯಾಡಪ್ಪ ಬ್ಯಾಡಪ್ಪ ಏನು ಅನ್ಬೇಡಪ್ಪ ಅಂತ ಕೇಸ್ ನಾಟಕ ಮಾಡ್ತೀಯನ? ಏ ನಾಟಕ ರಾಣಿ, ನೀನು ಮಾತಾಡಕ್ ಹೋಗ್ಬೇಡ. ಇದು ನಂದ ನನ್ನ ಗಂಡಂದ ಜಗಳದ ವಿಷಯ ಐತಿ. ನೀನು ನಡಕ್ ಬರಬೇಡ. ನೀನು ಯಾವಾಗ್ಲೇ ನಡಕ್ ಬರಾಕ? ಹಾ, ನೀನು ನನಗೆ ಹೊಟ್ಟೆ ಹುಟ್ಟಿದ್ಯೋ ನನಗೆ ಬೆನ್ನೆ ಹುಟ್ಟಿದ್ಯೋ? ಹಾ, ನೋಡು, ತನ್ನಗ ಬಾಯಿ ಮುಚ್ಕೊಂಡಿರು ಏನು.
ಏ ಮಂಜಿ, ಆಕಿ ಮಾತಾಡೋದಕ್ಕ ನೀನ್ ಇನ್ನ ಉಳ್ಕೊಂಡಿದಿ. ಆಕಿ ಏನಾದ್ರ ಮಾತಾಡ್ದಿದ್ರ, ಆಕಿ ಏನಾದ್ರು ಆಕಿ ಮ್ಯಾಲ ಆನಿ ಹಾಕ್ಸ್ಕೋದಿದ್ರ ಇವತ್ ನಿನಗ್ ಗತಿ ಕಾಣಿಸ್ತೀನ್ಲಿ, ಒಂದ್ ಗತಿ ಕಾಣಿಸ್ತಿದ್ನಿ. ಇವತ್ತಿಲ್ಲ ನಾನಿರ್ಬೇಕು ನೀನಿರ್ಬೇಕು ಅಂತ ಅನ್ಕೊಂಡ ನಾನು ಬಂದಿದ್ನಿ. ಆದ್ರ ನನ್ನ ಮಗಳು ಆನಿ ಹಾಕಿಕೊಂಡಾಳ ಒಂದ ಒಂದು ಕಾರಣಕ್ಕ, ಒಂದ ಒಂದು ಕಾರಣಕ್ಕ ನಾನು ಸುಮ್ಮನ ಅದನ್ನ ಬಾಯಿ ಮುಚ್ಕೊಂಡ.
ಅಪ್ಪ ಸುಮ್ಮನಿರಪ್ಪ, ಯಾಕಪ್ಪ ಇಷ್ಟೊಂದು ಬಾಯ್ ಮಾಡ್ತಾ ಇದೀಯಾ? ಎಲ್ಲರೂ ಬಂದ್ಬಿಡ್ತಾರೆ, ಸುಮ್ಮನಿರಪ್ಪ.
ಅಮ್ಮ, ಮನ್ಯಾಗ ಏನು ನಡೆಯಕತ್ತತಿಲ್ಲಿ? ಅಲ್ಲ, ಈಗಾರ ಮನೆ ಒಳಗೆ ಬಂದೇವಿ. ಹಾಂ, ಏನು ಬರೋರಾಗ ಚಾಲು ಅನ್ನ ನಿಮ್ದು ರಾಮಾಯಣ? ಬರೀ ಜಗಳನ ಕೇಳುದ? ಇವತ್ತು ಮದ್ವೆ ದಿನಾನೂ ನಿಮ್ಮದು ಜಗಳನಾನ? ಅಲ್ಲಪ್ಪ, ನೀನು ಹಂಗ ಮಾಡ್ತೀಯಲ್ಲ. ಅಲ್ಲ ಸುಂದ್ರಿ, ನೀನು ಬಂದೇನು ಮನೆಗೆ? ಆಯ್ತು ಬಿಡು, ಬರುವಲ್ಲಿ. ಆದ್ರೆ ಏನೇ ಜಗಳ? ನೀ ಬಂದ್ರೆ ಸಾಕು, ನಮ್ಮ ಮನ್ಯಾಗ ಜಗಳ ನೋಡು.
ಅಯ್ಯೋ ಅಮ್ಮ, ನಾನು ಎಷ್ಟು ಹೇಳತ್ತೀನಿ ಜಗಳ ಆಡ್ಬೇಡ್ರಿ ಅಂತ, ಆದರೂ ಅವ್ರು ಕೇಳತ್ತೀನೇ ಇಲ್ಲ. ಇಬ್ರು ಹಂಗೆ ಜಗಳ ಆಡಕತ್ತಾರು. ನಾನಾದರೂ ಏನು ಮಾಡಲಿ ನೀನೇ ಹೇಳು. ಸಾಕಾಗಿದೆ ನನಗೂ ಜಗಳ ನೋಡಿ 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 ಸಾಕಾಗ್ಬಿಟ್ಟೈತಿ. ಬರೀ ಜಗಳ, ಬರೀ ಜಗಳ, ಯಾಕೆ ಈ ಜಗಳ ಎಲ್ಲ? ನೀ ನಿನ್ನ ಕಾಲ್ಗುಣದಿಂದ ನೀ ನಿಮ್ಮ ಮನೆಗೆ ಕಾಲಿಟ್ಟಿದ್ಕ ಜಗಳ ಚಾಲು ಆತು. ನೀನು ಈ ಮನೆಗೆ ಕಾಲಿಟ್ಟಿದ್ಕ ನಿಮ್ಮ ಅವ್ವನ ಸತ್ತು ಹೋದ್ಲು. ನೀನು ಕಾಲಿಟ್ಟಿದ್ಕ ನನ್ನ ಜೀವನಾನ ಎಕ್ಕುಟ್ಟು ಹೋತು. ಇನ್ನ ನಿನ್ನ ಮನೆಗೆ ಹೆಂಗ ಚಲೋ ನಡೀತದೋ ಏನು? ಅಲ್ಲೂ ನೋಡ, ನೀನು ಕಾಲಿಟ್ಟ ತಕ್ಷಣ ಏನೇನೋ ಆಗಕ ಚಾಲನ ಆಗ್ತತಿ. ಬೇಕಿದ್ರೆ ಇಟ್ಟು ದಿನ ಏನಾಗಿಲ್ಲ, ಇನ್ನು ಮುಂದೆ ಆಗ್ತತಿ ನೋಡ್ಕೋ ಅಂತ ಇರು. ಯಾಕಂದ್ರೆ ನಿನ್ನ ಇದು ನಿಂದ ಕಾಲ್ಗುಣ ಸರಿ ಇಲ್ಲ, ಸರಿ ಇಲ್ಲ ನಿನ್ನ ಕಾಲ್ಗುಣ. ನಿನ್ನ ಕಾಲ್ಗುಣದಿಂದ ಎಲ್ಲ ಎಕ್ಕುಟ್ಟು ಹೋಗ್ತತಿ.
ಏಯ್, ಬಾಯ್ ಮುಚ್ಚಲೇ ಮಂಜಿ. ಇಷ್ಟೊತ್ತನ ತಡ್ಕೊಂಡು ತಡ್ಕೊಂಡು ತಡ್ಕೊಂಡದನು ನನ್ನ ಮಗಳ ಮೇಲೆ ಹಾನಿ ಮಾಡಿದ ಅನ್ನೋ ಕಾರಣಕ್ಕ ಕೈಗೆ ಕೋಳ ಹಾಕೊಂಡಿದ್ದಂಗ ಅದನ. ಕೈ ಎತ್ತು ಹಂಗ ಮಾಡಬೇಡ, ನನ್ನ ಮಗಳು ಹೊಡಿಬೇಡಂದಾಳ, ಅದಕ್ಕ ಸುಮ್ಮನ ಅದನು. ಹಾ.
ಹಾ, ಅಂದ್ರ ನನ್ನ ಮೇಲೆ ಕೈ ಮಾಡ್ಬಿಡ್ತೀರ ನೀವು? ನನ್ನ ಮೇಲೆ ಕೈ ಮಾಡ್ತೀರಾ? ಆತಾತ್, ನಿಮಗ ನನಗಿನ ಹೆಚ್ಚು ನಿಮ್ಮ ಮಗಳ ಆಗ್ಯಾಳೇನ? ಹಾ, ನನಗಿನ ಹೆಚ್ಚು ನಿಮ್ಮ ಮಗಳ ಆಗ್ಯಾಳಲ್ಲ ನಿಮಗ? ಆತ್, ನಾನು ನಿಮ್ಮ ಮನೆಯಾಗ ಇರಂಗಿಲ್ಲ, ಇರಂಗಿಲ್ಲ. ನೋಡಿ ಚಿಕ್ಕಮ್ಮ, ಅಪ್ಪ ಕೈ ಇಳಿಸಪ್ಪ, ಅಪ್ಪ ಪ್ಲೀಸ್ ಅಪ್ಪ ಕೈ ಇಳಿಸು. ಚಿಕ್ಕಮ್ಮ, ನೀವೆಲ್ಲೂ ಹೋಗಬೇಡಿ. ನಾನೇನು ಇವತ್ತೊಂದಿನ ಇದ್ದು ನಾಳೆ ಮುಂಜಾನೆ ನಾನು ಹೋಗ್ಬಿಡ್ತೇನೆ. ನೀವು ಎಲ್ಲರೂ ಆರಾಮಾಗಿರಿ. ಹಾಂ, ಏನೋ ಇವತ್ತಿದ್ರು ಎಲ್ಲ ಮಾಡಿಕೊಂಡು ಅಪ್ಪಗೆ ಸಮಾಧಾನ ಮಾಡಿ ನಾನು ಇವತ್ತು ಹೋಗ್ತೀನಿ. ಇನ್ನು ಮುಂದೆ ನಾನು ಯಾವಾಗ ಬರ್ತೀನಿ ಯಾವಾಗಿಲ್ಲ ಗೊತ್ತಿಲ್ಲ. ಅಪ್ಪ, ನಿಂಗೇನಾರು ನೋಡ್ಬೇಕಂತ ಅನ್ಸಿದ್ರೆ ನಮ್ಮ ಮನೆಗೆ ಬಾ ಅಪ್ಪ. ಯಾವಾಗಲೂ ನಮ್ಮ ಮನೆ ನಿನಗೋಸ್ಕರ ತೆಗೆದೇ ಇರುತ್ತೆ.
ಅಲ್ಲ ಮಗಳ, ನಿನಗಿಷ್ಟು ನನ್ನ ಮುಂದೆ ನೋವು ಕೊಡತ್ತಾಳದ್ಮೇಲೆ ನಾನು ಹೆಂಗೆ ಸಹಿಸ್ಕೊಲಿ? ನಾನು ಹೆಂಗೆ ಸಹಿಸ್ಕೊಲಿ? ಅಯ್ಯೋ ಅಯ್ಯೋ, ನನಗಿದನ್ನು ಸಹಿಸ್ಕೊಳಕ್ ಆಗ್ವಲ್ತು, ನನಗಿದನ್ನು ಸಹಿಸ್ಕೊಳಕ್ ಆಗ್ವಲ್ತು. ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ? ಯಾಕೆ ದೇವ್ರೇ, ಯಾಕೆ ದೇವ್ರೇ ನನಗ ಇಷ್ಟು ನೋವು ಕೊಡಾಕತ್ತಿದಿ? ವಯಸ್ಸಾದ ಜೀವ ಇದು, ಹೆಂಗ ತಡ್ಕೋತತಿ, ಹೆಂಗ ತಡ್ಕೋತತಿ, ಹಾ, ಹೆಂಗ ತಡ್ಕೋತತಿ ಅಂತ ಹೇಳ್ ನೋಡುನು, ಹೇಳ್ ನೋಡುನು. ನನಗ ಗೊತ್ತಾಗ್ವಲ್ತು, ಗೊತ್ತಾಗ್ವಲ್ತು.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅಂದ್ಕೊಂಡಿನಿ. ವಿಡಿಯೋ ಯಾಕೋ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ. ಮೂರ್ನಾಲ್ಕು ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೋ ಗೊತ್ತಿಲ್ಲ, ತುಂಬಾ ಹೆಡ್ಡೇಕ್ ಆಗ್ತಾ ಇದೆ. ಸೊ ಹಾಗಾಗಿ ವಿಡಿಯೋಸ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ನೋಡಿ, ಆದಷ್ಟು ನಿಮ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮೊಬೈಲ್ ನೋಡೋಕತ್ರೆ, ವಿಡಿಯೋ ಮಾಡೋಕತ್ರೆ ಸಾಕು, ಕಣ್ಣು ಸ್ವಲ್ಪ ನೋವ್ತಾ ಇದೆ, ಹಾಗೆ ತಲೆ ಕೂಡ ತುಂಬಾ ನೋವ್ತಾ ಇದೆ. ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕಬೇಕು ಅಂತ ಕುಂತಿರ್ತೀನಿ, ಬಟ್ ಹೆಡ್ಡೇಕ್ ಆಗೋದ್ರಿಂದ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ. ಏನಾದರೂ ಮನೆ ಮದ್ದು, ಏನಾದರೂ ಸೊಲ್ಯೂಷನ್ಸ್ ಇದ್ದರೆ ಸೊ ಹೇಳಿ. ಟ್ಯಾಬ್ಲೆಟು ಹಾಕ್ಕೊಂಡು 2 ದಿನ ಆಯಿತು, ಹಾಗಾದ್ರೂ ಕಡಿಮೆ ಆಗ್ತಾ ಇಲ್ಲ. ಇವಾಗ ಎರಡೂ ಕಥೆಲಿ ತುಂಬಾ ಟ್ವಿಸ್ಟ್ ಇದೆ. ಸೊ ವಿಡಿಯೋ ಮಾಡೋದಕ್ಕೆ ಟೈಮ್ ತಗೊಳುತ್ತೆ. ಹಳ್ಳಿ ರೈತನ ಬಡ ಜೀವನದ ಕತೆ ಕೂಡ ಈಗ ತುಂಬ ಚೆನ್ನಾಗಿ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲಿ ಅಜ್ಜಿ ತೀರು ಹೋಗಿದ್ದಾರೆ. ಅದನ್ನು ಇವಾಗ ನಾನು ವಿಡಿಯೋ ಮಾಡಬೇಕು, ಬಟ್ ಅದು ನನಗೆ ತುಂಬ ತಲೆನೋವು ಕಾರಣ ಅದು ಅಳೋದು ಎಲ್ಲ ಸೀನ್ ಇದೆ. ಹಾಗಾಗಿ ಅದು ಸ್ವಲ್ಪ ಏನಿಲ್ಲ ಅಂದರೂ ಒಂದು 4 ಅವರ್ ಬೇಕು ವಿಡಿಯೋ ಮಾಡೋಕ್ಕೆ. ಬಟ್ ಅದು ತಲೆ ನೋವ್ತಾ ಇರೋ ಕಾರಣಕ್ಕೆ ಅದನ್ನ ವಿಡಿಯೋನ ಹಾಕಿಲ್ಲ, ಏನು ಅನ್ಕೋಬೇಡಿ. ಹಾಗೆ ಇದು ಹಾಕಿದ್ದೀನಿ, ಜೀವನದಲ್ಲಿ ನೋವನ್ನೇ ಕಂಡಿರುವಂಥ ಹುಡುಗಿಯ ಕತೆ ಹಾಕಿದ್ದೀನಿ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ನೋಡೋಣ, ಇವತ್ತು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಸ್ವಲ್ಪ ತಲೆನೋವು ಕಡಿಮೆ ಆದರೆ ಹಳ್ಳಿ ರೈತನ ಬಡ ಜೀವನದ ಕತೆ ಏನಿದೆಯಲ್ಲ ಅದನ್ನ ನಾನು ನಿಮಗೆ ಹಾಕ್ತೀನಿ, ಓಕೆನಾ? ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ನಾವು ರಾಯಚೂರಲ್ಲಿ ರಾಯಚೂರು ಉತ್ಸವನೂ ಇದೆ, ಬಟ್ ನೋಡಿ ಹೋಗೋದಕ್ಕೂ ಆಗ್ತಾಯಿಲ್ಲ. ಇವತ್ತು ಹೋಗಬೇಕು ಅಂತ ಅಂದ್ಕೊಂಡ್ವಿ, ಮೊನ್ನೆ ಹೋಗಿದ್ವಿ ಮಾವಿನಕೆರೆಯಲ್ಲಿ ನೋಡೋದಕ್ಕೆ. ಬಟ್ ಇವತ್ತು ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ನಿನ್ನೆ ಹೋಗ್ಬೇಕಂದ್ರೆ ಆಗಲಿಲ್ಲ ಹೆಡ್ಡೇಕ್ ಸಲುವಾಗಿ. ನೋಡೋಣ, ಆದರೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ. ಸೊ ಸೌಂಡಿಗೆಲ್ಲ ಕೇಳಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ನು ಅಲ್ಲೂ ಹೋಗಿ ಎಲ್ಲ ಸೌಂಡ್ಗಳನ್ನ ಕೇಳೋಕ್ಕಾಗಲ್ಲ, ಹಾಗಾಗಿ ಹೋಗಿಲ್ಲ. ಫಸ್ಟ್ ನಾವು ವಿಡಿಯೋನ ಮಾಡಬೇಕು, ಯಾಕಂದರೆ ಇದರಿಂದ ನಮಗೆ ತುಂಬಾ ಉಪಯೋಗ ಇದೆ. ನಮ್ಮ ಕಷ್ಟಕ್ಕೆ ಆಗುವಂಥದ್ದು ಒಂದು ಯಾವುದಿರುತ್ತೋ ಅದನ್ನು ಮಾಡಬೇಕು. ಇವಾಗ ನಾವೆಲ್ಲ ಟೈಮ್ ಪಾಸ್ ಮಾಡ್ತಾ ಕೂತ್ರೆ ನಮ್ಮ ಕಷ್ಟಗಳು ನಿವಾರಣೆನೇ ಆಗಲ್ಲ. ಸೊ ಹಾಗಾಗಿ ವಿಡಿಯೋಗಳನ್ನ ನಾನು ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ ನೋಡಿ ಅಂತ ಹೇಳ್ತಾ thank you. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye. Thank you.